ಅನ್ನುವಂಥದ್ದು ಬಹಳ ಮುಖ್ಯ ಅಲ್ಲ. ಒಬ್ಬ ವ್ಯಕ್ತಿಯ ಚಾರಿತ್ರ್ಯ ಅನ್ನುವಂಥದ್ದು ಬಹಳ ಮುಖ್ಯ. ಅಂದ್ರೆ ಶೀಲವೇ ಮೊದಲಾದಂಥ ಸದ್ಗುಣಗಳು ಯಾವ ವ್ಯಕ್ತಿಯಲ್ಲಿ ಇರೋಲ್ಲೋ ಅಥವಾ ಆ ಯಾವ ವ್ಯಕ್ತಿಗಳ ಕೂಡಿದಂಥ ರಾಷ್ಟ್ರದಲ್ಲಿ ಇರೋಲ್ಲೋ ಆ ರಾಷ್ಟ್ರ ಬಹಳ ಬೇಗ ಅಧಪತನ ಅಂದ್ರೆ ನಾಶ ಆಗುತ್ತೆ ಅಂತ ಹೇಳ್ತಾರೆ ಸ್ವಾಮಿ ಪುರುಷೋತ್ತಮಾಜಿ. ರಾಷ್ಟ್ರವೆಂದರೆ ಅಲ್ಲಿನ ನ- ನಯನ ಮನೋಹರ ನಿಸರ್ಗ ಅಲ್ಲ, ಸೌಂದರ್ಯ ಅಲ್ಲ, ಮತ್ತೆ ಭೂಭಾಗಗಳಲ್ಲ. ಅದು ಇದು ವಿವೇಕಿಗಳಿಗೂ ಅಂದ್ರೆ ಸ್ವಾಮೀಜಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಸ್ವಾಮಿ ಪುರುಷೋತ್ತಮಾಜಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ರಾಷ್ಟ್ರ ಅಂತಂದ್ರೆ ಕೇವಲ ನಿಸರ್ಗ ಸೌ ನಿಸರ್ಗದ ಸೌಂದರ್ಯ ಮಾತ್ರ ಅಲ್ಲ, ಭೂಭಾಗಗಳು ಮಾತ್ರ ಅಲ್ಲ. ಯಾಕಂದ್ರೆ ಒಂದು ರಾಷ್ಟ್ರ ಅಂತ ಕರ್ಸ್ಕೋಬೇಕಾದ್ರೆ ಜನಾಂಗ ಇರಬೇಕು, ಜನ ಜನರು ಜನರಿರ್ಬೇಕು, ಅದು ಬಹಳ ಮುಖ್ಯ ಅಂತ ಸ್ವಾಮೀಜಿ ಹೇಳ್ತಾರೆ. ಜನಾಂಗ ಸಶಕ್ತವಾಗಿದ್ರೆ ರಾಷ್ಟ್ರವೂ ಸಹ ಶಕ್ತಿಶಾಲಿಯಾಗಿರುತ್ತೆ ಅಲ್ವಾ? ಅಂದ್ರೆ ಜನಾಂಗ ಬಲಿಷ್ಠವಾದ್ರೆ, ಜನರು ಬಲಿಷ್ಠವಾಗಿದ್ರೆ ರಾಷ್ಟ್ರವೂ ಸಹ ಬಲಿಷ್ಠವಾಗಿರುತ್ತೆ. ಜನರೇ ದುರ್ಬಲರಾಗಿದ್ರೆ ಸಹಜವಾಗಿ ರಾಷ್ಟ್ರನೂ ಸಹ ದುರ್ಬಲ ಆಗುತ್ತೆ. ಅದನ್ನೇ ಸ್ವಾಮೀಜಿ ಹೇಳ್ತಾ ಇದ್ದಾರೆ. ಆಮೇಲೆ ಜನರು ಸುಸಂಸ್ಕೃತರಾಗಿದ್ರೆ ರಾಷ್ಟ್ರವೂ ಸಹ ಸುಸಂಸ್ಕೃತ ಸುಸಂಸ್ಕೃತ ರಾಷ್ಟ್ರ ಸಹ ಸುಸಂಸ್ಕೃತವಾಗಿ ನಡೀತಾ ಹೋಗ್ತದೆ ಅಲ್ವಾ? ಜನರಲ್ಲಿ ಜನರಲ್ಲೇ ಸುಸಂಸ್ಕೃತತೆ ಇಲ್ಲ ಅಂದ್ರೆ, ಸಂಸ್ಕೃತಿ ಇಲ್ಲ ಅಂತಂದ್ರೆ ಸಹಜವಾಗಿ ರಾಷ್ಟ್ರದ ಬಗ್ಗೆನೂ ಸಹ ಕೆಟ್ಟ ಅಭಿಪ್ರಾಯ ಬರ್ತದೆ. ಹ್ಮ್ ಪೂರ್ಣ ಪ್ರಮಾಣದ ಶಕ್ತಿಶಾಲಿ ವ್ಯಕ್ತಿತ್ವವೆಂದರೇನು? ಅದನ್ನ ವಿಶ್ಲೇಷಣೆ ನಾವು ಮಾಡಿ ನೋಡಿದಾಗ ನಾಲ್ಕು ಅಂಶಗಳು ಬರ್ತವೆ. ಹಾ ಅಂದ್ರೆ ಟೋಟಲ್ ಆಗಿ ಆ, ಯಾ- ನಾ- ಯಾವ ನಾಲ್ಕು ಅಂಶಗಳನ್ನ ಇಟ್ಕೊಂಡು ನಾವು ಶಕ್ತಿಶಾಲಿ ವ್ಯಕ್ತಿತ್ವ ನಿರ್ಮಾಣ ಮಾಡ್ಕೋಬಹುದು ಅಂತಂದ್ರೆ, ಒಂದನೇ ಶಕ್ತಿ ಶಾರೀರಿಕ ಶಕ್ತಿ, ಅಂದ್ರೆ ಆ, ನಮ್ಮ ದೇಹಕ್ಕೆ ಸಂಬಂಧಪಟ್ಟಿರೋ ಶಕ್ತಿ. ಆಮೇಲೆ ಇನ್ನೆರಡನೇದು ಭೌತಿಕ ಶಕ್ತಿ, ಮೂರನೇದು ನೈತಿಕ ಶಕ್ತಿ, ನಾಲ್ಕನೇದು ಆಧ್ಯಾತ್ಮಿಕ ಶಕ್ತಿ. ಅಂದ್ರೆ ಆ, ಶಕ್ತಿಶಾಲಿ ವ್ಯಕ್ತಿತ್ವ ನಿರ್ಮಾಣ, ಶಕ್ತಿಶಾಲಿ ವ್ಯಕ್ತಿತ್ವ ಅಂತ ಕರೆಸ್ಕೋಬೇಕಾದ್ರೆ ಈ ನ- ಯಾವ ನಾಲ್ಕು ಅಂಶ ಇರಬೇಕು ಅಂತ ಚರ್ಚೆ ಮಾಡೋದಾದ್ರೆ ನಾವು ನಾಲ್ಕು ಅಂಶಗಳಿರ್ಬೇಕು. ಒಂದನೇದು ಶಾರೀರಿಕ ಶಕ್ತಿ. ಒಂದನೇ ಶಕ್ತಿ ಯಾವುದು?
ಶಾರೀರಿಕ ಶಕ್ತಿ,
ಶಾರೀರಿಕ ಶಕ್ತಿ. ಎರಡನೇದು ಭೌತಿಕ ಶಕ್ತಿ. ಆ ಎರಡನೇದು ಯಾವುದು?
ಭೌತಿಕ ಶಕ್ತಿ,
ಮೂರನೇದು ನೈತಿಕ ಶಕ್ತಿ. ಮೂರನೇದು ಯಾವುದು?
ನೈತಿಕ ಶಕ್ತಿ.
ನೈತಿಕ ಶಕ್ತಿ. ನಾಲ್ಕನೇದು ಆಧ್ಯಾತ್ಮಿಕ ಶಕ್ತಿ, ಸ್ಪಿರಿಚುವಲ್ ಎನರ್ಜಿ ಬಹಳ ಮುಖ್ಯ. ಈ ಮೂರಕ್ಕೂ, ಈ ಮೇಲಿನ ಮೂರಕ್ಕೂ ಆ ಒಂದು ಅಡಿ ಅಡಿಪಾಯ ಇದ್ದಂಗೆ. ಈ ನೀವು ಮನೆ ಕಟ್ಟಬೇಕಾದ್ರೆ ಅಡಿಪಾಯ ಹಾಕ್ತಿರಲ್ಲ, ಆ ಮೇ- ಕೆಳಗಡೆ ಎಲ್ಲ ಮಣ್ಣು ತೋಡಿ ಅದ್ರೊಳಗೆ ಕಲ್ಲು ಹಾಕಿ ಮುಚ್ತೀರ, ಅದು.